Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಆದಿಕಾಂಡ 33ನೇ ಅಧ್ಯಾಯ 11ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ದೇವರು ನನಗೆ ಕೃಪೆಯನ್ನು ಮಾಡಿದ್ದರಿಂದ ನನಗೆ ಸಮೃದ್ಧಿ ಉಂಟು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರು ಕೃಪೆ ಮಾಡಿರುವುದಾದರೆ ನಮ್ಮ ಜೀವಿತಗಳಲ್ಲಿ ಅದೇನಾಗುತ್ತೆ? ಸಮೃದ್ಧಿ ಉಂಟಾಗಲ್ಪಡ್ತದೆ. ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಮ್ಮ ಜೀವಿತಗಳಲ್ಲಿ ನಾವು ಇವತ್ತೇನಾಗಿರುವುದಿಲ್ಲ, ಸಮೃದ್ಧಿಯನ್ನು ನೋಡಿರುವುದಿಲ್ಲ. ಯಾವಾಗ ದೇವರ ಕೃಪೆಯನ್ನು ನಾವು ಹೊಂದಿಕೊಳ್ತೇವೋ ಆಗ ನಮ್ಮ ಜೀವಿತಗಳಲ್ಲಿ ನಾವೇನ್ ಮಾಡ್ತೇವೆ? ಸಮೃದ್ಧಿಯನ್ನು ನೋಡ್ತೇವೆ. ಯಾವಾಗ ನಮ್ಮ ಜೀವಿತಗಳಲ್ಲಿ ದೇವರ ಕೃಪೆಯಿಂದ ನಾವು ಹೊರಗಡೆ ಹೋಗ್ತೇವೋ ಆಗ ಒಂದು ಕೊರತೆನ ನಾವು ಕಾಣುವರಾಗ್ತೇವೆ. ನಾವು ದೇವರ ಕೃಪೆಯಲ್ಲಿ ನಡೆಯುವಾಗ ಒಂದು ಸಮೃದ್ಧಿಯಾದ ಜೀವಿತವನ್ನು ನಾವು ನೋಡ್ತೇವೆ. ಪ್ರೀತಿಯುಳ್ಳ ದೇವ ಜನರೇ, ಇಸ್ರಾಯೇಲರನ್ನು ಕರ್ತನು ಏನ್ ಮಾಡಿದ? ತನ್ನ ಕೃಪೆಯಿಂದ ನಡೆಸುವಾಗ ಅವ್ರಿಗೆ ಏನ್ ಮಾಡಿದ? ಒಂದು ಸಮೃದ್ಧಿಯನ್ನು ಅನುಗ್ರಹಿಸಿದರು. ದೇವರು ದಾವೀದನನ್ನು ನಡೆಸುವಾಗ ಅವನಿಗೆ ಕೃಪೆಯನ್ನು ಅನುಗ್ರಹಿಸಿದ್ರಿಂದ ಅವನ ಜೀವಿತಗಳಲ್ಲಿ ಕರ್ತನು ಏನ್ ಮಾಡಿದರು? ಒಂದು ದೊಡ್ಡ ಸಮೃದ್ಧಿಯನ್ನು ಉಂಟು ಮಾಡಿದರು. ಅದೇ ರೀತಿಯಾಗಿ ದೇವರ ಕೃಪೆ ನಮ್ಮ ಜೀವಿತಗಳಲ್ಲಿ ಇರುವಾಗ, ದೇವರ ಮಹಿಮೆ ನಮ್ಮ ಜೀವಿತಗಳಲ್ಲಿ ಇರುವಾಗ, ದೇವರ ಪ್ರಸನ್ನತೆ ನಮ್ಮ ಜೀವಿತಗಳಲ್ಲಿ ಇರುವಾಗ ನಾವೇನ್ ಮಾಡ್ತೇವೆ? ಒಂದು ಸಮೃದ್ಧಿಯನ್ನು ನೋಡ್ತೇವೆ. ನಮ್ಮ ಕೆಲಸ ಕಾರ್ಯಗಳಲ್ಲಿ ಒಂದು ಸಮೃದ್ಧಿಯನ್ನು ನೋಡ್ತೇವೆ. ನಮ್ಮ ಕುಟುಂಬಗಳಲ್ಲಿ ಒಂದು ಸಮೃದ್ಧಿಯನ್ನು ನೋಡ್ತೇವೆ. ನಮ್ಮ ಒಂದು ಆರೋಗ್ಯದ ವಿಚಾರದಲ್ಲಿ ಒಂದು ಸಮೃದ್ಧಿಯನ್ನು ನೋಡ್ತೇವೆ. ಪ್ರೀತಿಯುಳ್ಳ ದೇವ ಜನರೇ, ನಾವು ದೇವರ ಕೃಪೆಯಲ್ಲಿ ನಡೆದು ಹೋಗಬೇಕು. ದೇವರ ಹಸ್ತಗಳಲ್ಲಿ ನಾವು ನಡೆದು ಹೋಗಬೇಕು. ದೇವರ ಆಶ್ರಯಗಳಲ್ಲಿ ನಾವು ಇವತ್ತು ನಡೆದು ಹೋಗಬೇಕು. ಆಗ ಒಂದು ಸಮೃದ್ಧಿಯನ್ನು ನಾವೇನ್ ಮಾಡ್ತೇವೆ? ನೋಡುವವರಾಗ್ತೇವೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ದೇವರೇ, ನೀನು ನಮ್ಮ ಜೀವಿತಗಳಲ್ಲಿ ಕರ್ತನೆ ಕೃಪೆಯನ್ನು ಅನುಗ್ರಹಿಸು ದೇವರೇ. ನಿನ್ನ ಕೃಪೆನ ನಾವು ಹೊಂದಿಕೊಳ್ಳಬೇಕು ಸ್ವಾಮಿ. ನಿನ್ನ ಕೃಪೆಯನ್ನು ಹೊಂದಿಕೊಳ್ಳುವಾಗ ದೇವರೇ ನಾವು ಒಂದು ಸಮೃದ್ಧಿಯನ್ನು ನೋಡ್ತೇವಪ್ಪ. ನಿಮ್ಮ ನಾಮಕ್ಕೆ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.